ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. Osteoporosis, rheumatoid arthritis ಅಂದರೆ ಸಂಧಿವಾತ, ದೇಹದ ಜೋಡುಗಳಲ್ಲಿ ಕೀಲುಗಳಲ್ಲಿ ನೋವು. ದೇಹದಲ್ಲಿ ಸರಿಸುಮಾರು 360 ಜೋಡುಗಳು, ಜಾಯಿಂಟ್ಸ್ಗಳಿದ್ದಾವೆ. ಸೊ ಆ 365 ಜೋಡುಗಳಲ್ಲಿ ಭುಜದ ಕೀಲುಗಳಾಗ್ಬೋದು, ಅಂದರೆ ಭುಜದ ಅಂದರೆ ಶೋಲ್ಡರ್ ಜಾಯಿಂಟ್ ಆಗ್ಬೋದು, ಹಿಪ್ಪು ಜಾಯಿಂಟ್ ಆಗ್ಬೋದು, ನೀ ಜಾಯಿಂಟ್ ಆಗ್ಬೋದು, ಅಥವಾ ಎಲ್ಬೋ ಜಾಯಿಂಟ್ ಆಗ್ಬೋದು, ಅಥವಾ ನೆಕ್ಕಲ್ಲಿ ಸ್ಟಿಫ್ನೆಸ್ ಬರ್ತಾ ಇರೋದು, ನೆಕ್ಕಲ್ಲಿ ಪೇಯ್ನ್ ಆಗ್ಬೋದು, ಅಥವಾ ಎಂಟೈರ್ ಸ್ಪೈನಲ್ಲಿ ಪೇಯ್ನ್ ಆಗ್ತಾ ಇರೋದು. ಈ ರೀತಿ ಹಲವು ಜೋಡುಗಳಲ್ಲಿ ನೋವು ಬರ್ತಾ ಇದೆ, ಸ್ಟಿಫ್ನೆಸ್ ಉಂಟಾಗ್ತಾ ಇದೆ, ಬಿಗಿತ್ವತೆ ಆವೃತವಾಗ್ತಾ ಇದೆ, ಅಲ್ಲಿ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ ಅಂದಾಗ 5 ತತ್ವಗಳಲ್ಲಿ ಎನರ್ಜಿ ಇಂಬ್ಯಾಲೆನ್ಸ್ ಆಗಿರುತ್ತೆ. ಅಗ್ನಿ, ಪೃಥ್ವಿ, ಜಲ ಮತ್ತು ಆಕಾಶ, ವಾಯು. ಅದನ್ನು ಕಲರ್ ಥೆರಪಿ ಮುಖಾಂತರ ಕೂಡ ಸರಿಪಡಿಸ್ಬೋದು. ಹಾಗೆ ಒಂದು ಈ ವಿಡಿಯೋದಲ್ಲಿ ಅಂಥ ಸಮಸ್ಯೆಯಿಂದ ಈಗಾಗಲೇ ನಾವು ಬಳಲ್ತಾ ಇದ್ದರೆ, ಯಾರು ಬಳಲ್ತಾ ಇದ್ದರೆ ಅವರಿಗೆ ಒಂದು ಮುದ್ರಾ ಥೆರಪಿ ಕೂಡ, ಆ ಮುದ್ರೆಯೊಂದಿಗೆ ಒಂದು ಬ್ರೀತಿಂಗ್ ಪ್ಯಾಟರ್ನ್, ಅಂದರೆ ಆ ಉಚ್ಛ್ವಾಸ ನಿಶ್ವಾಸ ಆ ಮುದ್ರೆಯೊಂದಿಗಿದ್ದು ಉಚ್ಛ್ವಾಸದ ನಿಶ್ವಾಸದ ಕ್ರಮತೆಯನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಂಡಿದ್ದೆ ಆದಲ್ಲಿ ಆ ಯಾವುದೇ ದೇಹದ ಜೋಡಲ್ಲಿ ನೋವಿದ್ದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಆ ನೋವಿಂದ ಸಂಪೂರ್ಣವಾಗಿ ನೀವು ಹೊರಬರ್ಬೋದು, ಗುಣಮುಖರಾಗ್ಬೋದು. ಯಾವುದೇ ಜೋಡು ಸಡಿಲವಾಗಿ ನೋಡಿ ಈ ರೀತಿ ಮೂಮೆಂಟ್ ಆಗಬೇಕು ಅಂದರೆ ಇಲ್ಲಿ ಆಕಾಶ ತತ್ವ ಇರಬೇಕು. ಹಾಗೆ ಪ್ರತಿ ದೇಹದ ಜೋಡುಗಳನ್ನು ಹಿಡಿದಿಟ್ಕೊಂಡಿರೋದಕ್ಕೆ ಪೃಥ್ವಿ ತತ್ವ ಕೂಡ ಚೆನ್ನಾಗಿರಬೇಕು. ಪೃಥ್ವಿ ತತ್ವ ಚೆನ್ನಾಗಿದ್ದಾಗ ಎಂಟೈರ್ ಬೋನ್ ಎಲ್ಲವೂ ಕೂಡ ತುಂಬ ಸ್ಟ್ರೆಂಥನ್ ಆಗಿರುತ್ತೆ. ಸೊ ಎರಡು ಮುದ್ರೆ ಅಂದರೆ ಈ ಮುದ್ರೆ ಹೆಸರೇ ಸಂಧಿ ಮುದ್ರೆ ಅಂತ ಕೇಳ್ತಾರೆ. ಎರಡು ಹಸ್ತದಲ್ಲಿ ಬದಲಾವಣೆ ಮಾಡಿ ಎರಡು ಮುದ್ರೆಯನ್ನು ಅಳವಡಿಸೋದು. ನಿಮ್ಮ ಎಡ ಹಸ್ತದಲ್ಲಿ ಆಕಾಶ ಮುದ್ರೆ ಅಂದರೆ ಮಧ್ಯದ ಬೆರಳನ್ನು ಹೆಬ್ಬೆರಳಿನ ಉಗುರಿನ ಕೆಳಗಿರ್ತಕ್ಕಂಥ ಪಾಯಿಂಟಿಗೆ ಈ ರೀತಿ ಟಚ್ ಮಾಡೋದು, ಇದನ್ನು ಆಕಾಶ ಮುದ್ರೆ ಅಂತ ಹೇಳ್ತಾರೆ. ನಿಮ್ಮ ಬಲ ಹಸ್ತದಲ್ಲಿ ಉಂಗುರದ ಬೆರಳಿನ ಉಗುರನ ಕೆಳಗಿರ್ತಕ್ಕಂಥ ಪಾಯಿಂಟನ್ನು ಹೆಬ್ಬೆರಳಿನ ಉಗುರನ ಕೆಳಗಿರ್ತಕ್ಕಂಥ ಪಾಯಿಂಟನ್ನು ಈ ರೀತಿ ಟಚ್ ಮಾಡೋದು, ಇದನ್ನು ಪೃಥ್ವಿ ಮುದ್ರೆ ಅಂತ ಹೇಳ್ತಾರೆ. ಬಲ ಹಸ್ತದಲ್ಲಿ ಪೃಥ್ವಿ ಮುದ್ರೆಯನ್ನು ಮಾಡೋದು, ಎಡ ಹಸ್ತದಲ್ಲಿ ಆಕಾಶ ಮುದ್ರೆಯನ್ನು ಮಾಡೋದು. ಈ ಎರಡು ಮುದ್ರೆಯನ್ನು ಅಟ್ ಅ ಟೈಮ್ ಮಾಡಿ ಈ ರೀತಿ ಅಂಗೈ ಮೇಲೆ ಇರಿಸೋದು. ನಿಮಗೆ ಮುದ್ರೆನ ನೇರ ಕುಳಿತುಕೊಂಡು ನಡುತಾಣದಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಗೋಡೆಗೆ ಹೊರಗೆ ಕುತ್ಕೊಂಡು ಮಾಡಿ, ಚೇರ್ ಮೇಲೆ ಕುತ್ಕೊಂಡು ಕೂಡ ಮಾಡಿ ಆರಾಮಾಗಿ. ಸುಮಾರು ಜನಕ್ಕೆ ಕಾಲು ಮಡಿಕೆ ಆಗಲ್ಲ, ಕೆಲವೊಮ್ಮೆ ಕೆಳಗೆ ಕುತ್ಕೊಳ್ಳೋಕ್ಕಾಗಲ್ಲ, ಅಥವಾ ಕೆಲವರಿಗೆ ಹಿಪ್ಪು ಜಾಯಿಂಟ್ ಪೇಯ್ನ್ ಇರುತ್ತೆ, ಕೆಲವರಿಗೆ ಟೈಲ್ ಬೋನ್ ಪೇಯ್ನ್ ಇರುತ್ತೆ, ಅಥವಾ ಕೆಲವರಿಗೆ ಸ್ವಲ್ಪ ಒಂದು 5-10 ನಿಮಿಷ ಕುತ್ಕೊಳ್ತಾ ಇದ್ದಂಗೆ ಕುತ್ತಿಗೆ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ, ಭುಜದ ಕೀಲುಗಳಲ್ಲಿ ಸೆಳೆತ ಉಂಟಾಗುತ್ತೆ. ಆ ರೀತಿ ನಿಮಗೆ ಸಮಸ್ಯೆ ಇದ್ದಲ್ಲಿ ನೀವು ಆರಾಮಾಗಿ ಗೋಡೆ ಒರಿಕೊಂಡು ಕುತ್ಕೊಳ್ಳಿ, ಅಥವಾ ಚೇರ್ ಮೇಲೆ ಕುತ್ಕೊಂಡು ಈ ರೀತಿ ಎಡ ಹಸ್ತದಲ್ಲಿ ಆಕಾಶ ಮುದ್ರೆ, ಬಲ ಹಸ್ತದಲ್ಲಿ ಪೃಥ್ವಿ ಮುದ್ರೆಯನ್ನು ಅಳವಡಿಸೋದು, ಈ ರೀತಿ ಕುತ್ಕೊಳ್ಳೋದು. ಇಲ್ಲಿ breathing pattern is very important.
ಉಸಿರು ತೆಗೆದುಕೊಳ್ಳೋದು, ಕಣ್ಣು ಮುಚ್ಚೋದು, ಮುದ್ರೆ ಮಾಡಿದ ನಂತರ ಉಸಿರು ತೆಗೆದುಕೊಳ್ಳೋದು. ಉಸಿರು ತೆಗೆದುಕೋಬೇಕಾದ್ರೆ ಒಂದು ಕೌಂಟೊಂದಿಗೆ ಮಾಡೋದು ಸೂಕ್ತ. ಉಸಿರು ತೆಗೆದುಕೋಬೇಕಾದ್ರೆ 1 2 3 4, ನಿಮ್ಮ ನಾಭಿ ಇದೆಯಲ್ಲ, ಹೊಟ್ಟೆ ಇದೆಯಲ್ಲ, ಸ್ವಲ್ಪ ಮುಂದೆ ಬರಬೇಕು. ಆ ರೀತಿ ಸ್ವಲ್ಪ ದೀರ್ಘ ಶ್ವಾಸವನ್ನು ತೆಗೆದುಕೊಳ್ಳೋದು, ಹೋಲ್ಡ್ ಮಾಡೋದು, ಹೋಲ್ಡ್ ಮಾಡಿ ಹಿಡಿದುಕೊಳ್ಳೋದು. 1 2 3, ನಿಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಮಾಡಿ, ಬಲವಂತ ಕೂಡ ಮಾಡಬಾರ್ದು. 1 2 3 4 ಇನ್ಹೇಲ್ ಮಾಡ್ತೀರಾ ಅಥವಾ 1 2 3 4 ಹೋಲ್ಡನ್ನು ಮಾಡ್ತೀರಾ, ಉಸಿರನ್ನ ತಡೆ ಹಿಡಿದಿಟ್ಕೊಂಡಿರ್ತೀರ. 8 ಎಣಿಸೋ ಥರ ಉಸಿರನ್ನ ಹೊರ ಹಾಕೋದು. 8 ಎಣಿಸ್ಕೊಳ್ತಾ ಉಸಿರನ್ನ ಹೊರ ಹಾಕ್ಬೇಕಾದ್ರೆ ಯಾವ ಭಾಗದಲ್ಲಿ ಪೇಯ್ನ್ ಇದೆಯೋ, ಉದಾಹರಣೆಗೆ ಮಂಡಿ ಕೀಲಲ್ಲಿ ಪೇಯ್ನ್ ಇದೆ ಅಂತ ಇಟ್ಕೊಳ್ಳಿ, ಆ ಭಾಗವನ್ನು ಗಮನಿಸ್ತಾ ಉಸಿರನ್ನ ಹೊರ ಹಾಕೋದು. ಸ್ವಲ್ಪ ದೀರ್ಘ ಶ್ವಾಸವನ್ನು ಹೊರ ಹಾಕ್ತಾ ಆ ಭಾಗವನ್ನು ಗಮನಿಸೋದು. ಉದಾಹರಣೆಗೆ ನೆಕ್ಸ್ಟ್ ಕತ್ತಲ್ಲಿ ನೋವಿದೆ ಅಂತ ಇಟ್ಕೊಳ್ಳಿ, ಈ ಕತ್ತಲ್ಲಿ ಬಿಗಿತ್ವತೆ ಇದೆ, ಕತ್ತಲ್ಲಿ ತುಂಬ ಪೇಯ್ನ್ ಇದೆ ಅಂದಾಗ ಸೇಮ್ ಇದೇ ರೀತಿ ಮುದ್ರೆನ ಮಾಡ್ಕೊಳ್ಳೋದು, ಒಂದು 4 ಎಣಿಸ್ತಾ ಉಸಿರು ತೆಗೆದುಕೊಳ್ಳೋದು, 4 ಎಣಿಸ್ತಾ ಉಸಿರನ್ನ ಹೋಲ್ಡ್ ಮಾಡೋದು, 8 ಎಣಿಸ್ತಾ ಉಸಿರು ಹೊರ ಹಾಕೋದು. ನಿಮ್ಮ ಗಮನ ಎಲ್ಲೇ ಇರಬೇಕು? ಕತ್ತು ನೋವಿದ್ರೆ ಕತ್ತು ಕಡೆ ಇರಬೇಕು. ಈ ರೀತಿ ರಿಪೀಟ್ ರಿಪೀಟ್ ಮಾಡ್ತಾ ಹೋಗೋದು. 4 ಎಣಿಸ್ತಾ ಉಸಿರು ತೆಗೆದುಕೊಳ್ತೀರಾ, 4 ಎಣಿಸ್ತಾ ಉಸಿರನ್ನ ಹೋಲ್ಡ್ ಮಾಡಿ ಇಟ್ಕೊತೀರಾ. ನಿಮಗೆ 4 ಎಣಿಸ್ತಾ ನೀವು ಯೋಗದ ಹಾದಿಲಿದ್ದೀರಾ, ಯೋಗದ ಅಭ್ಯಾಸ ಮಾಡ್ತಾಯಿದ್ದೀರಾ, ಪ್ರಾಣಾಯಾಮ ಧ್ಯಾನ ಎಲ್ಲವೂ ಕೂಡ ನೀವು ಅರಿತು ಚೆನ್ನಾಗಿ ಅಭ್ಯಾಸ ಮಾಡ್ತಿದ್ದೀರಾ, ನೀವು ಅದರಲ್ಲಿ ಸ್ವಲ್ಪ ಎಕ್ಸ್ಪರ್ಟ್ ಇದ್ದೀರಾ ಅಂದಾಗ ಇದನ್ನು ಕೌಂಟನ್ನು ಇನ್ಕ್ರೀಸ್ ಮಾಡೋದು. ಒಂದು 5 ಎಣಿಸ್ತಾ ಅಥವಾ 6 ಎಣಿಸ್ತಾ ಉಸಿರು ತೆಗೆದುಕೊಳ್ಳೋದು, 6 ಎಣಿಸ್ತಾ ಉಸಿರು ಹೋಲ್ಡ್ ಮಾಡೋದು, 10 ಅಥವಾ 12 ಎಣಿಸ್ತಾ ಉಸಿರನ್ನ ಹಾಗೆ ಹೊರ ಹಾಕ್ಬೇಕಾದ್ರೆ ಎಲ್ಲಿ ಪೇಯ್ನ್ ಇದೆಯೋ ಅಥವಾ ಭುಜದ ಕೀಲಲ್ಲಿ ಪೇಯ್ನ್ ಇದೆ ಅಂತ ಇಟ್ಕೊಳ್ಳಿ, ಸೇಮ್ ಮೆಥಡನ್ನು ಫಾಲೋಅಪನ್ನು ಮಾಡೋದು. ಉಸಿರನ್ನ ಎಣಿಸ್ಕೊಳ್ಳೋದು, ತೆಗೋಬೇಕಾದ್ರೆ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳೋದು. ಅಂದರೆ ಸ್ವಲ್ಪ ನಾಭಿ ಮುಂದೆ ಬರಬೇಕು, ಹೊಟ್ಟೆ ಮುಂದೆ ಬರೋ ಥರ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಉಸಿರು ಹೊರ ಹಾಕ್ಬೇಕಾದ್ರೆ ಆ ನಿರ್ದಿಷ್ಟ ಭಾಗವನ್ನು, ಭುಜದಲ್ಲಿ ನೋವಿದೆ ಅಂತ ಇಟ್ಕೊಳ್ಳಿ, ಭುಜದ ಭಾಗವನ್ನು ಗಮನಿಸ್ತಾ, ರೈಟ್ ಭುಜದಲ್ಲಿ ನೋವಿದೆ ಅಂತ ಇಟ್ಕೊಳ್ಳಿ, ರೈಟ್ ಭುಜನ ಗಮನಿಸ್ಕೊಳ್ತಾ ಹಾಗೆ ಉಸಿರು ಹೊರ ಹಾಕೋದು. ಆ ರೀತಿ ಮಾಡ್ತಾ ಇದ್ದಂಗೆ ನಿಮಗೆ ಪೇಯ್ನ್ ಕಮ್ಮಿ ಆಗ್ತಾ ಹೋಗುತ್ತೆ. ಅಲ್ಲಿ ಪ್ರಾಣಶಕ್ತಿ ಹರಿದು ಆ ಭಾಗ ರಿಪೇರ್ ಆಗಲಿಕ್ಕೆ ಸಹಕಾರಿ ಆಗುತ್ತೆ. ಹಂತ ಹಂತವಾಗಿ ನೀವು ನೋವಿಂದ ಮುಕ್ತಿ ಆಗ್ತೀರಾ, ಹೊರ ಬರ್ತೀರಾ. ಯಾವುದೇ ದೇಹದ ಭಾಗದ ಜೋಡಲ್ಲಿ ನೋವಿದ್ರೆ ಈ ಟೆಕ್ನಿಕನ್ನು ಫಾಲೋಅಪ್ ಮಾಡಿ. ಎಡಹಸ್ತದಲ್ಲಿ ಆಕಾಶ ಮುದ್ರಾ, ಬಲಹಸ್ತದಲ್ಲಿ ಪೃಥ್ವಿ ಮುದ್ರಾ, ಎರಡು ಮುದ್ರೆಯನ್ನು ಅಳವಡಿಸಿ ಇದನ್ನು ಸಂಧಿ ಮುದ್ರೆ ಅಂತ ಕರೀತಾರೆ. ಈ ರೀತಿ ಬ್ರೀತಿಂಗ್ ಪ್ಯಾಟರ್ನ್ ಒಂದಿಗೆ, ಟೆಕ್ನಿಕ್ ಒಂದಿಗೆ ನೀವು ಜೋಡನ್ನು ಗಮನಿಸೋದು, ಎಲ್ಲಿ ನೋವಿದೆಯೋ ಅಲ್ಲಿ ಗಮನಿಸ್ಕೊಳ್ಳೋದು, ಉಸಿರು ಹೊರ ಹಾಕ್ಬೇಕಾದ್ರೆ ಆ ಭಾಗವನ್ನು ಗಮನಿಸ್ತಾ ಉಸಿರು ಹೊರ ಹಾಕೋದು. ಸೊ ಈ ರೀತಿ ಮಾಡ್ತಾ ಬನ್ನಿ. ಹಾಗೆ ಇಲ್ಲಿ ಕಲರ್ ಥೆರಪಿ 4 ಅದ್ಭುತವಾದ ಕಲರ್ ನೋಡಿ. ಯೆಲ್ಲೋ ಕಲರ್ ಬಂದು ಪೃಥ್ವಿನ ರೆಪ್ರೆಸೆಂಟ್ ಮಾಡುತ್ತೆ, ಗ್ರೀನ್ ಬಂದು ಜಲತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಪರ್ಪಲ್ ಕಲರ್ ಬಂದು ಆಕಾಶ ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸ್ಕೈ ಬ್ಲೂ ಬಂದು ಸರ್ಕ್ಯುಲೇಷನ್ ಫೈರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸಿವಿಯರ್ ಆಗಿ ಪೇಯ್ನ್ ಇತ್ತು ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಸಿವಿಯರ್ ಆಗಿ ಪೇಯ್ನ್ ಇದ್ದರೆ ಸ್ಕೈ ಬ್ಲೂನ ಹಾಕೋದು. ಇಲ್ಲಿ ಕುತ್ತಿಗೆ ಅಂತ ಬಂದಾಗ ಇಲ್ಲಿ ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಮೇಲ್ ಚಾರ್ಟ್ ಕಾಣಿಸ್ತಿದೆ ನೋಡಿ, ಈ ಭಾಗದಲ್ಲಿ ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕೋದು. ಈ ರೀತಿ ಸ್ಕೈ ಬ್ಲೂ ಕಲರನ್ನು ಉದ್ದಕ್ಕೆ ಹಾಕೋದು. ನಾ ಹಿಂದೆ ಹೇಳಿದೆ, ಈ 5 ತತ್ವಗಳು ಬ್ಯಾಲೆನ್ಸ್ ಆದಾಗಲೂ ಕೂಡ ಇನ್ಬ್ಯಾಲೆನ್ಸ್ ಆದಾಗಲೂ ಕೂಡ ಪ್ರತಿ ಜೋಡಲ್ಲಿ ಸ್ಟಿಫ್ನೆಸ್ಸು, ಬಿಗಿತ್ವತೆ, ನೋವು ಬರುತ್ತೆ. ಒಂದು ತೇವಾಂಶ ಅನ್ನೋದಿರಬೇಕು. ಎಲ್ಲ ಜೋಡಿನ ಮದುವೆ ಕಾರ್ಟಿಲೇಜ್ ಮೆನೆಸ್ಕಸ್ ಅಂತ ಹೇಳ್ತಾರೆ, ಅದು ತೇವಾಂಶ ಫಿಂಗರ್ನ ಮಧ್ಯದಲ್ಲೂ ಕೂಡ ಇದ್ದಾಗಲೇ ಈ ರೀತಿ ಮೂಮೆಂಟಮ್ ಆಗುತ್ತೆ. ಸೊ ನೀವು ಉದಾಹರಣೆಗೆ ನಿಮಗೆ ಭುಜದಲ್ಲಿ ನೋವಿದೆ ಅಂತ ಇಟ್ಕೊಳ್ಳಿ, ಎಸ್ಪೆಷಲಿ ಈಗ ಬಲಭುಜದಲ್ಲಿ ನೋವಿದೆ. ಸುಜೋಕ್ನ ಚಾರ್ಟ್ನ ಪ್ರಕಾರ ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ, ಇದೆರಡು ಕೈಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ, ಇದೆರಡು ಕಾಲುಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ರೀತಿ ತೆಗೆದುಕೊಂಡಾಗ ನಿಮಗೆ ಬಲಭುಜ ಅಂದಾಗ ಎಡಗೈ ಕಿರುಬೆರಳು ಈ ಜಾಯಿಂಟ್ ಸುತ್ತ ನೀವು ಒಂದು ರಿಂಗ್ ಥರ ಮೊದಲಿಗೆ ಪರ್ಪಲ್ ಹಾಕಿ, ತದನಂತರ ಕೆಳಗಡೆ ಗ್ರೀನ್ ಕಲರನ್ನು ಹಾಕಿ, ತದನಂತರ ಯೆಲ್ಲೋ ಕಲರನ್ನು ಹಾಕಿ, ಈ ರೀತಿ ನೋಡಿ ಮೂರು ಕಲರನ್ನು ಲೈನಾಗಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ಹಾಕಿ. ಇದೇ ರೀತಿ ಆ ಸುಜೋಕ್ನ ಚಾರ್ಟ್ ನೋಡ್ಕೊಳ್ಳಿ. ವ್ರಿಸ್ಟ್ ಅಂತ ಬಂದಾಗ ನೀವು ಮೊದಲನೇ ಜಾಯಿಂಟಿಗೆ ಹಾಕೋದು, ಎಲ್ಬೋ ಪೇಯ್ನ್ ಇದ್ದಾಗ ಸೆಕೆಂಡ್ ಜಾಯಿಂಟಲ್ಲಿ ಹಾಕೋದು, ಅಥವಾ ನಿಮಗೆ ಶೋಲ್ಡರ್ ಪೇಯ್ನ್ ಇದ್ದಾಗ ಈ ಶೋಲ್ಡರ್ ಜಾಯಿಂಟಿಗೆ ಹಾಕೋದು. ಅದೇ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ನಿಮಗೆ ವ್ರಿಸ್ಟ್ ಪೇಯ್ನ್ ಬರ್ತಿದೆ ಅಂದರೆ ಮೊದಲನೇ ಜಾಯಿಂಟು, ಅಥವಾ ಲೆಫ್ಟಲ್ಲಿ ಎಲ್ಬೋ ಪೇಯ್ನ್ ಬರ್ತಿದೆ ಅಂದರೆ ಸೆಕೆಂಡ್ ಜಾಯಿಂಟು, ಲೆಫ್ಟ್ ಶೋಲ್ಡರಲ್ಲಿ ಪೇಯ್ನ್ ಬರ್ತಿದೆ ಅಂದಾಗ ಈ ಕೊನೆ ಜಾಯಿಂಟಿಗೆ ಹಾಕೋದು. ಅದೇ ರೀತಿ ಆ್ಯಂಕಲ್ ಪೇಯ್ನ್ ಬರ್ತಿದೆ ಅಂದಾಗ ಈ ಮೊದಲನೇ ಜಾಯಿಂಟು, ಮಂಡೀಲಿ ಪೇಯ್ನ್ ಬರ್ತಿದೆ ಅಂದಾಗ ಈ ಮಧ್ಯದ ಜಾಯಿಂಟಿಗೆ, ಇದು ಸೇಮ್ ಅದೇ ರೀತಿ ಬಲಗಾಲು ಎಡಗಾಲು. ಅಥವಾ ನಿಮಗೆ ಹಿಪ್ಪು ಜಾಯಿಂಟಲ್ಲಿ ಪೇಯ್ನ್ ಬರ್ತಿದೆ ಅಂದಾಗ ಈ ಜಾಯಿಂಟಿಗೆ ಹಾಕೋದು. ಸರ್ವೈಕಲಲ್ಲಿ ಕುತ್ತಿಗೆಯಲ್ಲಿ ಪ್ರಾಬ್ಲಮ್ ಬರ್ತಿದೆ ಅಂದಾಗ ಈ ಹಿಂದೆಗಡೆ ಹಾಕೋದು. ಈ ರೀತಿ ಸಿವಿಯರ್ ಆಗಿ ಪೇಯ್ನ್ ಇದ್ದರೆ ಸ್ಕೈ ಬ್ಲೂನ ಯೂಸ್ ಮಾಡಿ ಜಾಯಿಂಟ್ ಸುತ್ತ ಹಾಕಿ, ಅಥವಾ ಅಲ್ಲಿ ಸ್ಪೇಸ್ ಕ್ರಿಯೇಟ್ ಮಾಡಬೇಕು, ಅಲ್ಲಿ ತೇವಾಂಶ ಕ್ರಿಯೇಟ್ ಮಾಡಬೇಕು, ಅಲ್ಲಿ ಸದೃಢತೆಯನ್ನು ಕ್ರಿಯೇಟ್ ಮಾಡಬೇಕು ಅಂದಾಗ ಈ 4 ಕಲರನ್ನು, ಅಥವಾ ಅಲ್ಲಿ ನೋಡಿ ಅಲ್ಲಿ ಸ್ಪೇಸನ್ನು ಕ್ರಿಯೇಟ್ ಮಾಡೋಕ್ಕೆ ಪರ್ಪಲ್ ಕಲರ್, ಅಲ್ಲಿ ಸದೃಢತೆಯನ್ನು ಕ್ರಿಯೇಟ್ ಮಾಡೋಕ್ಕೆ ಯೆಲ್ಲೋ ಕಲರ್, ಅಲ್ಲಿ ತೇವಾಂಶವನ್ನು ಕ್ರಿಯೇಟ್ ಮಾಡೋಕ್ಕೆ ಗ್ರೀನ್ ಕಲರ್. ಈ ರೀತಿ 4 ಕಲರ್ನ ಸಹಾಯದಿಂದ ಕೂಡ ನೀವು ಪ್ರತಿ ದೇಹದ ಜೋಡುಗಳನ್ನು ನಿವಾರಣೆ ಮಾಡ್ಬೋದು. ಮುದ್ರೆ ಕೂಡ ಮಾಡಿ, ಅದರೊಂದಿಗೆ ಕಲ್ಲರ್ ಕೂಡ ಹಾಕಿ ಒಂದು ನಿರ್ದಿಷ್ಟವಾದ ಸಮಯ ತೆಗೆದುಕೊಳ್ಳಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿಬಿಟ್ಟು ಗೋಡೆಗೆ ಆರಾಮಾಗಿ ಕುರ್ಕೊಂಡು ಹೊರಗ್ಕೊಂಡು ಎಡ ಹಸ್ತದಲ್ಲಿ ಆಕಾಶ ಮುದ್ರೆ, ಬಲ ಹಸ್ತದಲ್ಲಿ ಪೃಥ್ವಿ ಮುದ್ರೆಯನ್ನು ಮಾಡಿ ಆರಾಮಾಗಿ ಗೋಡೆಗೆ ಒರಿಕೊಂಡು ಕೂತ್ಕೊಂಡು ಬ್ರೀತನ್ನು ತೆಗೆದುಕೋಬೇಕಾದ್ರೆ ಕೌಂಟ್ ಇಟ್ಕೊಳ್ಳಿ. ಬ್ರೀತನ್ನ ಹೋಲ್ಡ್ ಮಾಡಿ, ಬಲವಂತ ಮಾಡಬೇಡಿ. ಬ್ರೀತು ಹೊರ ಹಾಕ್ಬೇಕಾದ್ರೆ ಯಾವ ನಿರ್ದಿಷ್ಟ ಭಾಗದಲ್ಲಿ ನೋವಿದೆಯೋ ಆ ಭಾಗವನ್ನು ಗಮನಿಸ್ತಾ ಸುದೀರ್ಘವಾಗಿ ಉಸಿರನ್ನ ಹೊರ ಹಾಕ್ತಾ ಬನ್ನಿ. ಈ ರೀತಿ ಮಾಡ್ತಾ ಹೋಗಿ ಹಂತ ಹಂತವಾಗಿ ಆಸ್ಟಿಯೋಪೊರೋಸಿಸ್ಸು ಅಥವಾ ಆರ್ಥರೈಟಿಸು ಅಥವಾ ರೊಮೈಂಟೆಡ್ ಆರ್ಥರೈಟಿಸು ಈ ರೀತಿ ಸಮಸ್ಯೆಗಳು ಬರದಂತೆ ನೀವು ನಿಮ್ಮ ದೇಹವನ್ನು ಪ್ರೊಟೆಕ್ಟನ್ನು ಮಾಡ್ಕೋಬೋದು, ಇದ್ದಲ್ಲಿ ವಾಸಿ ಕೂಡ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.